ನಮಸ್ತೆ, ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಹೀಲರ್ ಸುಮಾ ಮಾತಾಡೋದು. ಇವತ್ತೆಲ್ಲರೂ ಹೇಳ್ತಿರಲ್ಲ, ಯಾವಾಗಲೂ ಜಾಯಿಂಟ್ ಪೇನ್ ಬಂದಿದೆ, ಅಲ್ಲಿ ಅಲ್ಲಿ ಗಂಟುಗಳೆಲ್ಲ ನೋವು ಬರುತ್ತೆ, ಈ ಗಂಟು ನೋವಿದೆ, ಈ ಗಂಟು ನೋವಿದೆ, ಎಲ್ಲ ಥರ ಗಂಟುಗಳು ಅಂದರೆ ಜಾಯಿಂಟ್ ಪೇನ್ ಬರ್ತಾ ಇರುತ್ತೆ ತುಂಬ ಜನಕ್ಕೆ. ಆರ್ಥರೈಟಿಸ್ ಇರೋರಿಗೆ ಈ ಥರ ಬೇರೆ ಬೇರೆ ಕಾಯಿಲೆಗಳಿಂದ ಬಂದಿರುತ್ತೆ. ಎಲ್ಲ ಹೇಳ್ತಾರೆ ಜಾಯಿಂಟ್ ಪೇನ್ ಬರ್ತಾ ಇದೆ ನನಗೆ, ಬೋನ್ ಪೇನ್ ಬರ್ತಾ ಇದೆ ಅಂತೆಲ್ಲ ಹೇಳ್ತಾರೆ. ಸಿಂಪಲಾಗಿ ಒಂದು ಹೇಳ್ತೀನಿ ಇವತ್ತು, ಏನೂ ಇಲ್ಲ. ಈ ಥರ ಟೇಪ್ ತಗೋಬೇಕು, ಮೆಂತೆ ಕಾಳುಗಳನ್ನು ಈ ಥರ ಜೋಡಿಸ್ಕೋಬೇಕು. ಈ ಥರ ಜೋಡಿಸ್ಕೊಂಡು ಈ ಎಲ್ಲ ಜಾಯಿಂಟ್ಗಳಿಗೂ ನೋಡಿ, ಈ ಮಿಡಲ್ ಜಾಯಿಂಟ್ ಬರುತ್ತಲ್ವ ಎಲ್ಲರದ್ದು, ಎಲ್ಲ ಕೈ ಬೆರಳಲ್ಲೂ ಮಿಡಲ್ ಜಾಯಿಂಟ್ಗೆ ಈ ಥರ ಅಂಟಿಸ್ತಾ ಹೋಗೋದು. ಈ ಥರ ಅಂಟಿಸಿ ಇವೆಲ್ಲ ಬೆರಳುಗಳಿಗೂ ಅಂಟಿಸ್ಬೇಕು. ಈ ಥರ ಅಂಟಿಸ್ಕೊಂಡು ರಾತ್ರಿ ಹಾಕಿ ಬೆಳಿಗ್ಗೆ ತೆಗಿಬೇಕು. ಏನು ಮಾಡಬೇಕು? ರಾತ್ರಿ ಹಾಕಿ ಬೆಳಿಗ್ಗೆ ತೆಗೆದು ಬೀಸಾಡೋದು. ಈ ಜಾಯಿಂಟ್ ಪೇನ್ ಇರ್ಬೋದು ಅಥವಾ ಸ್ವೆಲ್ಲಿಂಗ್ ಇರ್ಬೋದು, ಬೇರೆ ಬೇರೆ ಅಂದರೆ ಸ್ವಲ್ಪ ಹೇಳ್ತಾರೆ ನನಗೆ ಜಾಯಿಂಟ್ ಪೇನ್ ಟಕ್ ಟಕ್ ಸೌಂಡ್ ಬರೋದಿರ್ಬೋದು, ಇವೆಲ್ಲ ಕೂಡ ನಿಧಾನ ಸರಿ ಹೋಗ್ತಾ ಬರುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಬಂದಾಗ ವಾರಕ್ಕೆ ಕಂಟಿನ್ಯೂ ಹಾಕೋರು 2 ದಿನಕ್ಕೊಂದ್ಸಲ ಹೀಗೆ ರಿಸಲ್ಟ್ ಬಂದಾಗೂ ಒಂದು ದಿನ, ಒಂದು 2 ಡೇಸ್ ಆದಮೇಲೆ ಆಮೇಲೆ 3 ಡೇಸ್ ಒನ್ಸು ಈ ಥರ ಮಾಡ್ತಾ ಬನ್ನಿ. ಈ ಜಾಯಿಂಟ್ ಪೇನು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನೀ ಪೇನ್ ಇರ್ಬೋದು, ಎಲ್ಲ ಪೇನು, ಅದು ಇದು ಅಂತಲ್ಲ, ಎಲ್ಲ ಜಾಯಿಂಟಲ್ಲಿ ಬರುವಂಥ ಪೇನ್ಗಳು, ನೀ ಪೇನ್ಗೂ ಸಹ ಸೂಪರಾಗಿ ವರ್ಕ್ ಆಗ್ತಾ ಬರುತ್ತೆ. ತುಂಬ ಜನ ಹೇಳ್ತಾರೆ ನೀ ಪೇನ್ ನೀ ಪೇನ್ ಅಂತ. ಇದಿಷ್ಟು ಜಾಯಿಂಟ್ ಹಾಕಿ ನೋಡಿ, ಆಲ್ ಜಾಯಿಂಟ್ ಜೊತೆ ನೀ ಪೇನು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಧನ್ಯವಾದಗಳು.